ಎಸಿಗೆ ಸಹಕಾರ ಸಂಪೂರ್ಣ ಎಪ್ಪತ್ತೈದನೇ ವರ್ಷದ ಅಜೃಣ ಮಹೋತ್ಸವ ಕಾರ್ಯಕ್ರಮಕ್ಕೋಸ್ಕರ ನಾನು ಲಕ್ಷ ಬರಬೇಕು ಈ ಸಂದರ್ಭದಲ್ಲಿ ಐದು ಜನರ ಸಾರ್ವಜನಿಕರು ಭೇಟಿಯಾಗಿದ್ದಾರೆ ಅಧಿಕಾರಿಗಳು ಹಲವಾರು ಜನರ ಸಮಸ್ಯೆಗೆ ನಾನು ತಾಲೂಕು ಆಡಳಿತ ಇಲಾಖೆ ಅಧಿಕಾರಿಗಳಿಗೆ ಏನೇನು ಸಮಸ್ಯೆಗಳು ಅಂದರೆ ಅವ್ರಿಗೆ ಪರಿಹಾರವನ್ನು ಮಾಡಬೇಕು ಆದ್ದೇ ಇದ್ದಲ್ಲಿ ಏನಾದರೂ ಕಾನೂನು ಬಾಹಿರವಾಗಿದ್ದರೆ ಅವರಿಗೆ ತಿಳಿಸ್ತಕ್ಕಂಥ ಕೆಲಸ ಮಾಡಬೇಕು ಜಿಲ್ಲಾ ಆಡಳಿತಕ್ಕೆ ರೆಕಮೆಂಡ್ ಮಾಡೋದಿದ್ರೆ ಮಾಡಿ ನಮಗೆ ಗಮನಕ್ಕೆ ರೈತ ಸಂಬಂಧ ಕೆಲವು ಭಾಳ ಪ್ರಮುಖವಾದ ಸದಸ್ಯರು ಕೊಟ್ಟಿದ್ದಾರೆ ಕೆಲವು ಕೆರೆ ಕೆರೆ ಮತ್ತು ಇವತ್ತು ಎಂಕ್ರೋಜ್ ಮಾಡಬೇಕು ಅನಧಿಕೃತವಾಗಿಲ್ಲ ಕೆಲಸ ಮಾಡಿಸ್ತಾರೆ ಅದನ್ನೆಲ್ಲ ನಾವು ಸಿ ಎನ್ ಎನ್ ನಿಗಮಕ್ಕೂ ಸಹ ಅವ್ರಿಗೆ ನಾನು ಹೇಳಿದ್ದೀವಿ ಅದು ಯಾವ್ಯಾವ ಮಾಡಿಂಗ್ ಸಾಧ್ಯ ಅದನ್ನು ಕೆಲವರು ಸೈಟ್ ಪ್ರಾಬ್ಲಮ್ ಮಾಡಿದ್ದಾರೆ ಮಳಿವಾಗಿ ರಸಭೆಯಲ್ಲಿ ಅದರದ್ದು ಒಂದು ಮೀಟಿಂಗ್ ಮಾಡಿ ಅಧ್ಯಕ್ಷರು ಒ ಮತ್ತು ಸದಸ್ಯರೊಂದಿಗೆ ಜಿಲ್ಲಾ ಆಡಳಿತಕ್ಕೆ ಅದನ್ನು ಕಳಿಸ್ಲಿಕ್ಕೆ ಕೇಳಿದೆ ಈ ಥರದ ಅನೇಕ ಸಮಸ್ಯೆಗಳು ಬಂದಿದೆ ಇನ್ನು ಮುಂದೆ ಯಾವಾಗಲೇ ಬಂದ್ರೂ ಒಂದು ಅಧಿಕೃತವಾಗಿ ಜನಸಂಪರ್ಕ ಸಮಯ ಮಾಡೋದು ಕಡೆ ಆದರೆ ಆದರೆ ಸಾರ್ವಜನಿಕವಾಗಿ ಯಾವಾಗಲೂ ಬಂದಾಗ ಈ ಥರದ್ದು ಜನರಿಗೆ ಬಂದಾಗ ಸಣ್ಣಪುಟ್ಟ ಪುಟ್ಟ ಸಮಸ್ಯೆಗಳು ಅಟೆಂಡ್ ಮಾಡ್ತಕ್ಕಂಥ ಇವತ್ತು ಅಟೆಂಡ್ ಮಾಡ್ತೀನಿ ಕ್ಯಾಶುವಲ್ ಭೇಟಿ ಅಣ್ಣ ಇದು ಉಪಚುನಾವಣೆ ಮೂರು ಕ್ಷೇತ್ರಗಳ ಫಲಿತಾಂಶದ ಬಗ್ಗೆ ಏನು ಹೇಳ್ತೀರಣ ವಿಶೇಷವಾಗಿ ಚನ್ನಪಟ್ಟಣ ನಮಗೆ ಚನ್ನಪಟ್ಟಣ ಗೆಲ್ತೀವಿ ಸಂಡೂರು ಗೆಲ್ತೀವಿ ಸಿಗ್ಗಾಗಿರೋ ಸಹ ಅಂತ ಅವಕಾಶ ಇದೆ ಅಂತಾರೆ ಅದು ಫಿಫ್ಟಿ ಇದೆ ಅಂತಾರೆ ಬಟ್ ಹಲವಾರು ರಿಪೋರ್ಟ್ ಪ್ರಕಾರ ಚಾನ್ಸಸ್ ಜಾಸ್ತಿ ಇದೆ ಅಂತ ಹೇಳ್ತಾರೆ ಮೂರು ಅಭ್ಯರ್ಥಿ ಯಾಕೋ ಸೋಲು ಒಪ್ಕೊಂಡು ತರ ಮಾತಾಡ್ತಾರೆ ಸೋಲು ಒಪ್ಕೊಂಡಿಲ್ಲ ಅವ್ರು ಆರ್ಬೆಟಿಕ್ ನೋಡಂಗಂತ ಹೇಳಿದ್ದಾರೆ ಅವರು ತಮಾಷೆ ಈಗ ಮೂರಕ್ಕೆ ಮೂರು ಅಂತ ಸೇರ್ Thank you, thank you.